ಎಸ್, ಕೋಣ ಬರ್ತಾ ಇದೆ. ಎಲ್ಲಿಗೆ ಬರ್ತಿದೆ? ನಮ್ಮ ಎದುರುಗಡೆ ಮನೆಗಂತೂ ಬರ್ತಿಲ್ಲ, ನಮ್ಮ ಮನೆ ಗೇಟಿಗಂತೂ ಬರ್ತಾ ಇಲ್ಲ. ಸೊ ಸಿನಿಮಾ ಥಿಯೇಟ್ರಿಗೆ ಬರ್ತಾ ಇದೆ. ಸೊ ಕೋಣ ಸಿನಿಮಾ ಬರ್ತಿದೆ ಅಂದಾಗ ಎಲ್ರಿಗೂ ಒಂದಷ್ಟು ಕನ್ಫ್ಯೂಷನ್ ಇದೆಪ್ಪ, ಏನು ಕೋಣ? ನಾವೆಲ್ಲ ಚಿಕ್ಕ ವಯಸ್ಸಲ್ಲಿ ಕೋಣ ಕೋಣ ಅಂತ ಬೈತಿದ್ವಿ, ನಮಗೂ ಬೈಸ್ಕೊಂಡಿದ್ವಿ. ಸೊ ಏನಿದು, ಹೆಂಗಿದು, ಯಾರಿದು, ಏನು ಎತ್ತ ಅಂತ. ಸೊ ಒಂದಷ್ಟು ವಿಜುವಲ್ ನೋಡಿದಾಗ ಏ ನಮ್ಮ ತನೀಶ್ ಅವ್ರ ಸಿನಿಮಾ ಅಪ್ಪ ಅಂತ ಅನಿಸುತ್ತೆ. ಆದರೆ ಅದರೊಳಗಿರೋರು ಯಾರು? ತುಂಬ ಜನ ಇದ್ದಾರೆ. ಆ ತುಂಬ ಜನದಲ್ಲಿ ನಮ್ಮ ಕೋಣ ಹೀರೋಯಿನ್ ಕೂಡ ಇದ್ದಾರೆ. ಸೊ ಋತ್ವಿ ಅವರು. ಹಾಯ್ ಋತ್ವಿ ಅವರೇ, ಹೇಗಿದ್ದೀರಾ?
ಹಾಯ್, ನಾನು ಚೆನ್ನಾಗಿದ್ದೀನಿ. ನೀವು ಹೇಗಿದ್ದೀರಾ?
ನಾನಂತೂ ಸೂಪರ್ ಆಗಿದ್ದೀನಿ. ಹೇಗೆ ಅನ್ನಿಸ್ತಾ ಇದೆ ಸಿನಿಮಾ ಬರ್ತಾ ಇದೆ ಕೋಣ? ಸೊ ಕೋಣ ಕೇಳಿದ ತಕ್ಷಣ ನಿಮ್ಗೆ ಏನು ನೆನಪಾಯ್ತು ಫಸ್ಟು ಟೈಟಲ್ ಕೇಳಿದ ತಕ್ಷಣ?
ಆ್ಯಕ್ಚುಲಿ ಟೈಟಲ್ ಕೇಳಿದ ತಕ್ಷಣ ಫಸ್ಟ್ ನಂಗೆ ಶಾಕ್ ಆಯಿತು, ಇದೇನಿದು ಕೋಣ ಅಂತ ಇಡ್ತಿದಾರಲ್ಲ ಅಂತ ಹೇಳಿ. ಸೊ ಆಮೇಲೆ ಕತೆ ಕೇಳಿದ್ಮೇಲೆ ಗೊತ್ತಾಯಿತು ಓಕೆ ಅಂತ.
ಕೋಣ ಅಂತ ಹೇಳಿದ ತಕ್ಷಣ ಏನು ಅನ್ಸೇ ಇಲ್ವಾ ನಿಮಗೆ? ಏನಪ್ಪ ಇದು, ಹೆಂಗೆ ಸಿನಿಮಾನ ಹೆಂಗೆ ಜನ ಅಕ್ಸೆಪ್ಟ್ ಮಾಡ್ತಾರೆ, ಅಥವಾ ನನ್ನ ಫ್ರೆಂಡ್ಸೇ ಕೋಣ ಅಂದ ತಕ್ಷಣ ಏನು ಹೇಳ್ತಾರೆ, ಆ ಥರ ಎಲ್ಲ ಬಂದಿಲ್ವಾ ತಲೆಗೆ?
ಇಲ್ಲ, ಆ್ಯಕ್ಚುಲಿ ಕೋಣ ಅಂತ ಹೇಳಿದ ತಕ್ಷಣ ಸಡನ್ನಾಗಿ ಎಲ್ರಿಗೂ ಇನ್ನೊಂದ್ಸರಿ ಕೇಳೋರು ಹೆಸರನ್ನ. ನಾನು ಕೋಣ ಕೋಣ ಅಂತ ಅವರಿಗೆ ಬರೀ ಸೊ ಅವರಿಗೆ ಏ ಇಲ್ಲ ಇಲ್ಲ ಕೋಣ ಕೋಣ ಅಂತ ಅವರಿಗೆ ಮತ್ತೆ ಇನ್ನೊಂದು ಸತಿ ಎಕ್ಸ್ಪ್ಲೇನ್ ಮಾಡಿದ್ದೀನಿ. ಬಟ್ ಕೆಲವೊಬ್ಬರು ತುಂಬ ಆಡ್ಕೊಂಡಿದ್ದಾರೆ ಕೋಣ ಅಂದ ತಕ್ಷಣ. ಕೆಲವರು ಅಂದರೆ ಆಬ್ವಿಯಸ್ಲಿ ಕೋಣ ಕೋಣ ಅಂತ ಹೇಳಿ ತುಂಬ ಆಡ್ಕೊಂಡಿದ್ದು ನಕ್ಕಿದ್ದಿದೆ. ಬಟ್ ಅವರಿಗೆಲ್ಲ ಸ್ಟೋರಿ ನೋಡಿದ್ಮೇಲೆ ಖಂಡಿತ ಅರ್ಥ ಆಗುತ್ತೆ ಯಾಕೆ ಕೋಣ ಅಂತ ಟೈಟಲ್ ಇಟ್ಟರು ಅಂತ.
ಈ ಸ್ಟೋರಿಗೂ ಶೂಟಿಂಗ್ ಸೆಟ್ಗೂ ಹೇಗಿತ್ತು? ನೀವು ಶೂಟಿಂಗಲ್ಲಿ ಭಾಗಿಯಾದ್ರಿ, ಸ್ಟೋರಿ ಕೇಳಿದಾಗ, ಸೆಟ್ಗೆ ಹೋದಾಗ, ಅಲ್ಲಿ ಶೂಟ್ ಆದಾಗ ಹೇಗೆ ಅನ್ನಿಸ್ತು ಆ ಕನೆಕ್ಷನ್? Because ಕೋಣ ಅಂದ ತಕ್ಷಣ ಇಲ್ಲಿ ಬರುವಂಥದ್ದು ದೈವ, ವಾಮಾಚಾರ, ದೇವರು ಎಲ್ಲದೂ ಬರುತ್ತೆ. ಹೇಗನ್ನಿಸ್ತು?
ಆ್ಯಕ್ಚುಲಿ ಫಸ್ಟ್ ಕತೆ ಕೇಳಿದಾಗ ನನಗೆ ತುಂಬ ಇಂಟ್ರೆಸ್ಟಿಂಗ್ ಅಂತ ಅನ್ನಿಸ್ತು. ಅಂದರೆ ಇಷ್ಟು ದಿನ ನಾನು ಕೇಳಿರೋ ಕಥೆಯಲ್ಲಿ ಸ್ವಲ್ಪ ಡಿಫ್ ತುಂಬ ಡಿಫ್ರೆಂಟಾಗಿ ಅನ್ನಿಸ್ತು. ನಂಗೆ ತುಂಬ ಇಷ್ಟ ಆಯಿತು ಕತೆ. ಅದಾದಮೇಲೆ ಇನ್ನು ನಾನು ವೇಟ್ ಮಾಡ್ತಿದ್ದೆ ಯಾವಾಗ ಕೋಣ ಶೂಟಿಂಗ್ಸ್ ಶುರು ಆಗುತ್ತೆ ಅಂತ ಕಾಯ್ತಿದ್ದೆ. ಆಮೇಲೆ ನಾವು ಆಲ್ಮೋಸ್ಟ್ ಶೂಟ್ ಮಾಡಿದ್ದೆಲ್ಲ ನೈಟ್ ಶೂಟೇ. ಸೊ ತುಂಬ ಅಂದರೆ ತುಂಬ ಒಂಥರ ಉತ್ಸಾಹ ಆಯಿತು. ಎವ್ರಿ ಡೇ ಅಂದರೆ ಯಾವಾಗ ಶೂಟಿಂಗ್ ಇರುತ್ತೆ, ನೆಕ್ಸ್ಟ್ ಯಾವಾಗ ಸೆಟ್ಗೆ ಹೋಗ್ತೀನಿ ಅನ್ನೋದೊಂದು ಆ ಒಂದು ಎಕ್ಸೈಟ್ಮೆಂಟ್, ಖುಷಿ ಇರುತ್ತಲ್ಲ. ಸೊ ಆ ಕಂಪ್ಲೀಟ್ಲಿ ನಾನು ಎಂಜಾಯ್ ಮಾಡಿದಂದರೆ ಕೋಣ ಸೆಟ್ಟಲ್ಲಿ. ಆ್ಯಂಡ್ ಆಲ್ಮೋಸ್ಟ್ ನೈಟ್ ಶೂಟ್ ಇದ್ದಾಗೆಲ್ಲ ನೈಟ್ ನಾವು ಎಲ್ಲೋ ತುಂಬ ದೂರ ದೂರ ಫಾರೆಸ್ಟಲ್ಲಿ ಇರೋ ಥರ, ಸ್ವಲ್ಪ ಅಂದರೆ ಸಿಟಿಯಿಂದ ಆಚೆ ಇರೋ ಏರಿಯಾದಲ್ಲಿ ಶೂಟ್ ಮಾಡಿದ್ದು. ಸೊ ಅವಾಗ ನೈಟ್ ನಾವು ಒಬ್ಬಳೇ ಜರ್ನಿ ಮಾಡ್ಕೊಂಡು ಹೋಗಬೇಕಾಗಿತ್ತು. ಆ್ಯಂಡ್ ಶೂಟಿಂಗ್ ಎಲ್ಲ ಮುಗಿಸಿ around three o'clock, three thirty, four o'clock next ಡೇನು morning ಎಲ್ಲ ಬಂದಿದ್ದಿದೆ. ಮತ್ತೆ ಮ ಬೆಳಗ್ಗೆ ರೀಚ್ ಆಗಿ ಸ್ವಲ್ಪ ಹೊತ್ತು ಮಲ್ಕೊಂಡು ಮತ್ತೆ ಅವತ್ತಿನ ದಿನವೇ ಒಂದು ತ್ರೀ ಓ ಕ್ಲಾಕಿಗೆಲ್ಲ ಮಧ್ಯಾಹ್ನ ಹೊರಟಿದ್ದು ಇದೆ. ಸೊ ಈ ಥರ ಕಂಟಿನ್ಯೂಸ್ ನಾವು ನೈಟ್ ಶೂಟ್ ಮಾಡಿದಾಗ ಒಂಥರ ಅಡ್ವೆಂಚರ್ಸ್ ಆಗಿತ್ತು. ಆ್ಯಂಡ್ ಈವನ್ ಸೆಟ್ಟಲ್ಲೂ ಅಷ್ಟೇ ತುಂಬ ಒಂಥರ ಪಾಸಿಟಿವ್ ಫೀಲ್ ಇತ್ತು. ಆ್ಯಂಡ್ ಕೆಲವೊಂದು ಸೀನ್ಸ್ಗಳೆಲ್ಲ ಅಂದರೆ ತುಂಬ ಒಂಥರ ರೋಮಾಂಚನ ಅಂತಾರಲ್ಲ, ಆ ಥರ ಸೀಕ್ವೆನ್ಸ್ ಕೂಡ ತುಂಬ ಇದೆ. ಇನ್ಫ್ಯಾಕ್ಟ್ ಕೋಣನ ನಾವು ಎದುರುಗಡೆ ನೋಡಿದಾಗೂ ಅದು ನೋಡಿ ಏನು ಸಖತ್ತಾಗಿದೆ ಗೊತ್ತಾ ನೋಡೋಕ್ಕೂ ಕೂಡ ಕೋಣ.
ಕೋಣದ ಮೇಲೆ ಲವ್ ಆಯ್ತಾ ಹಾಗಾದ್ರೆ ನಿಮಗೆ? ತುಂಬ ಚೆನ್ನಾಗಿದೆ ಕೋಣ ನೋಡೋಕ್ಕೆ ಅಂತ.
ಇಲ್ಲ, ಆ್ಯಕ್ಚುಲಿ ನಾನಂದರೆ ಆ್ಯನಿಮಲ್ ಲವರ್, ಸೊ ಆಬ್ವಿಯಸ್ಲಿ ಎಲ್ಲ ಪ್ರಾಣಿನೂ ಪ್ರಾಣಿ ಎಲ್ಲ ಪ್ರಾಣಿಗಳೂ ಇಷ್ಟ ಆಗತ್ತೆ. ಅದನ್ನು ಹೋಗಿ ಮುಟ್ಟದೆ ಕೂಡ ನಾನು. ಸೊ ಮುಟ್ ಮುದ್ದಿ ಮುದ್ದು ಮಾಡಿ ಎಲ್ಲ ಮುಟ್ಟಿ ಬಂದೆ. ಬಟ್ ಫಸ್ಟ್ ನೋಡಿದಾಗ ಸ್ವಲ್ಪ ಭಯ ಆಯಿತು.
ಅಲ್ಲ, ಸಾಮಾನ್ಯವಾಗಿ ಈಗ ನಮಗೆಲ್ಲ ನಾಯಿ ಬೆಕ್ಕು ಅದೆಲ್ಲ ಇಷ್ಟ. ಈ ಕೋಣ ಅಂದ ತಕ್ಷಣ ಸ್ವಲ್ಪ ಭಯ ಆಗುತ್ತೆ, ಎಲ್ಲಿ ನಮ್ಗೆ ಗುದ್ದಾಗಿ ಬರುತ್ತೇನೋ ಅಂತ ಹೇಳ್ಬಿಟ್ಟು.
ಬಟ್ ಇಲ್ಲ, ಪಾಪ ಅದು ತುಂಬ ಒಂಥರ ಇನ್ನೋಸೆಂಟ್ ಪಾಪ ಪಾಪು ಇರುತ್ತಲ್ಲ, ಚಿಕ್ಕ ಮಕ್ಕಳು ಇರ್ತಲ್ಲ, ಆ ಥರ ಇತ್ತು. ಬಟ್ ನೋಡಿದ್ರೆ ಭಯ ಆಗುತ್ತೆ, because ಅದ್ರದ್ದು ಇಷ್ಟಿಷ್ಟು ದೊಡ್ಡ ಕಣ್ಣು, ತುಂಬ ನೋಡೋಕೆ ಮಾತ್ರ ತುಂಬ ಹೆವಿ ಇದೆ. ಬಟ್ ನೋಡಿದ ತಕ್ಷಣ ಭಯ ಆಗುತ್ತೆ. ಬಟ್ ಅದು ಆ್ಯಕ್ಚುಲಿ ಆ ಥರ ಇಲ್ಲ, ಸೋ ಇನ್ನೋಸೆಂಟ್ ಅದು, ತುಂಬ ಪಾಪದ ಪ್ರಾಣಿ ಅಂತಾರಲ್ಲ ಆ ಥರ.
ಸೊ ಕೋಣದ ಮೇಲೂ ಲವ್ ಆಯಿತು ನಮ್ಮ ರಿತ್ವಿ ಅವರಿಗೆ. ಅಲ್ಲ ಹೌದು, ಒಂದು ಕಂಪ್ಲೇಂಟ್ ಇದೆ. ಈಗ ನೀವು ಹೇಳಿದ್ರಿ ಶೂಟಿಂಗ್ ಸೆಟ್ ಶೂಟಿಂಗು ಶೂಟಿಂಗ್ ಸೆಟ್ಟೇ ತುಂಬ ದೂರ ಇತ್ತು, ಸೊ ಅಲ್ಲಿಗೆ ಹೋಗಿ ಬರಬೇಕಂದ್ರೆ ನೀವು ಲೇಟಾಗಿ ಹೋಗ್ತಿದ್ರಂತ, ಹೌದಾ?
ಇಲ್ಲ ಇಲ್ಲ, ಸುಮ್ಮನೆ ಅವರು ರೇಗ್ಸಕ್ಕೆ ಹೇಳಿದ್ದು.
ಸೊ ಹೇಗಿತ್ತು ಶೂಟಿಂಗ್ ಎಕ್ಸ್ಪೀರಿಯನ್ಸ್ ಎಲ್ಲ ಹೇಗಿತ್ತು?
ಶೂಟಿಂಗ್ ಎಕ್ಸ್ಪೀರಿಯನ್ಸ್ ಎಲ್ಲ ತುಂಬ ಚೆನ್ನಾಗಿತ್ತು. ಅಂದರೆ ಹೇಳಿದ್ನಲ್ಲ, ಅಂದರೆ ನೆಕ್ಸ್ಟ್ ಯಾವಾಗ ಶೂಟಿಂಗ್ ಇರುತ್ತೆ ಅಂತ ಲಿಟ್ರಲಿ ಕಾಯ್ಕೊಂಡಿರ್ತಿದ್ದೆ ನಾನಂತೂ. ಆ್ಯಂಡ್ ನಮ್ಮದೇ ಒಂದು ಡ್ರಾಮಾ ಸೀಕ್ವೆನ್ಸ್ ಇದೆ ಸಿನಿಮಾದಲ್ಲಿ. ಸೊ ನಮ್ಮದೇ ಒಂದು ಡ್ರಾಮಾ ಟೀಮ್ ಕೂಡ ಇರುತ್ತೆ. ಅದರಲ್ಲಿ ಸುಮಾರು ಜನ ಆರ್ಟಿಸ್ಟ್ಗಳು ನೀವು ನೋಡ್ಬೋದು ಇಲ್ಲಿ. ಸುಷ್ಮಾ ಇದ್ದಾರೆ, ಜಗ್ಗಪ್ಪ ಇದ್ದಾರೆ, ಚಂದ್ರು ಸರ್ ಇದ್ದಾರೆ, ಹುಲಿ ಕಾರ್ತಿಕ್ ಅವರು ಇದ್ದಾರೆ, ರಘು ಸರ್ ಇದ್ದಾರೆ, ತುಂಬ ಜನ ಈ ಥರ ಒಂದು ಟೀಮ್. ಆ್ಯಂಡ್ ಇವರೆಲ್ಲ ಎಷ್ಟು ಒಳ್ಳೆ ಒಳ್ಳೆ ಆರ್ಟಿಸ್ಟ್. ಸೊ ಇವ್ರ ಜೊತೆ ಎಲ್ಲ ವರ್ಕ್ ಮಾಡುವಂಥ ಅವಕಾಶ ಸಿಕ್ತು. ನಾವೆಲ್ಲರೂ ತುಂಬ ಆ್ಯಕ್ಚುಲಿ ಎಂಜಾಯ್ ಮಾಡ್ತಿದ್ವಿ. ಅಂದರೆ ಇವರೆಲ್ಲ ನೋಡ್ಬೇಕು ನೀವು, ಅಂದರೆ ಕಾಮಿಡಿ ಹಾಸ್ಯ ಅಂದರೆ ಇವರೆಲ್ಲ ಎತ್ತಿದ ಕೈ. ಸೊ ಖುಷಿ ಆಯಿತು ಅವ್ರ ಜೊತೆ ಎಲ್ಲ ವರ್ಕ್ ಮಾಡಿದ್ದು. ಆ್ಯಂಡ್ ನಾವೆಲ್ಲ ಒಟ್ಟಿಗೆ ಊಟ ಮಾಡ್ತಿದ್ವಿ, ಒಟ್ಟಿಗೆ ಕೂತ್ಕೊಂಡು ಸೀನ್ಸ್ ಎಲ್ಲ ಇಲ್ದಾಗ ಒಟ್ಟಿಗೆ ಎಲ್ಲರೂ ಕೂತ್ಕೊಂಡು ಮಾತಾಡ್ತಿದ್ವಿ. ತುಂಬ ಚೆನ್ನಾಗಿ ಬಂದಿದೆ ಶೂಟಿಂಗೆಲ್ಲ. ಆ್ಯಂಡ್ ಈವನ್ ನಮ್ಮ ಪ್ರೊಡ್ಯೂಸರ್ಸ್ ಆಗಿರ್ಬೋದು, ನಮ್ಮ ಡೈರೆಕ್ಟರ್ ಆಗಿರ್ಬೋದು, ತುಂಬ ಸಪೋರ್ಟಿವ್ ಆಗಿದ್ದರು. So I am so happy.